ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ರಾಮದುರ್ಗ ನಗರದ ಪೊಲೀಸ್ ಠಾಣೆಯಲ್ಲಿ ಇಂದು ಹೋಳಿ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಜರುಗಿತು. ಈ ಸಭೆಯ ಅಧ್ಯಕ್ಷತೆಯನ್ನು ರಾಮದುರ್ಗ ಉಪವಿಭಾಗದ ಅಂದರೆ DYSPಗಳಾದ ಪಾಂಡುರಂಗಯ್ಯ ಸರ್ ಇವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಶಾಂತಿ ಸಭೆಗೆ ಸಮಾಜದ ಎಲ್ಲ ಮುಖಂಡರು ಭಾಗವಹಿಸಿ, ಹಿಂದೂ ಮುಸ್ಲಿಂ ಎನ್ನದೇ ಎಲ್ಲ ವರ್ಗದ ಜನರು ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಬರುವ ಹೋಳಿ ಹಬ್ಬವನ್ನು ಯಾವ ರೀತಿ ನಾವು ಆಚರಣೆ ಮಾಡಬೇಕು, ಶಾಂತಿ ಭಂಗ ಕದಡದೆ ಅಂದರೆ ಕೋಮು ಗಲಭೆ ಆಗದಂತೆ ಯಾವ ರೀತಿ ಹಬ್ಬವನ್ನು ಆಚರಿಸಬೇಕು, ಇದಕ್ಕೆ ಕಾನೂನು ಪ್ರಕಾರ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳಬೇಕೆಂದು ರಾಮದುರ್ಗ ವೃತ್ತ ನಿರೀಕ್ಷಕರಾದ IR Pattan Shetty ಅವರು ಸವಿಸ್ತಾರವಾಗಿ ಎಲ್ಲ ಸಾರ್ವಜನಿಕರಿಗೂ ಹಾಗೂ ಮುಖಂಡರಿಗೂ ಮಾಧ್ಯಮದವರಿಗೂ ಹೇಳಿಕೊಟ್ರು. ಬನ್ನಿ ನೋಡೋಣ.
ಹುಡುಗರಿ ಇದೊಂದು ಟೈಮ್ ಕ್ಷಮ ಇರಲಿ, ಅಥವಾ ನಾವು ಹಿರಿಯರು ಸಹ ಬಗೆಹರಿಸ್ತೀವಿ, ಇದನ್ನು ಪಕ್ಕಕ್ಕೆ ಸರಿಸಿ ನಾವೇನು ಬಗೆಹರಿಸ್ತೀವಿ, ಕೇಸ್ ಮಾಡಬೇಡ್ರಿ ಅಂತ ನೀವು ಹೇಳ್ತಿದ್ರಿ, ನಾವು ಕೇಳ್ತಿದ್ವಿ, ಸಹಕರಿಸ್ಕೊಂಡು ಹೋಗ್ತಿದ್ವಿ. ಆದರೆ ಕೋಡ್ ಆಫ್ ಕಂಡಕ್ಟ್ ಜಾರಿಯಲ್ಲಿ ಇರೋದ್ರಿಂದ ಅದಕ್ಕೆ ಅವಕಾಶ ಇಲ್ಲ. ಇದನ್ನು ಮೊದಲನೇದಾಗಿ ಮನಗಾಣಬೇಕು. ಎಲ್ಲ ನಮ್ಮ ಯುವಕ ಮಿತ್ರರು ಯಾರ್ಯಾರು ಇವು ಏನು ರಂಗಪಂಚಮಿ ಯುವ ಇದಾವಲ್ಲ, ಯುವ ಸಂಘಟನೆಗಳು, ಅವರು ಮೊದಲನೇದಾಗಿ ಇದನ್ನು ಅರ್ಥ ಮಾಡ್ಕೋಬೇಕು. ಎರಡನೇದೇನೆಂದ್ರೆ, ಈಗ ನಾನು ಈಗ ನಿಮಗೆ ಯಾವ ರೀತಿ ಹೇಳಿದ್ದೀನೋ ಅದೇ ರೀತಿ ನಮ್ಮ ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀನಿ. ಇಬ್ಬರು ಇದ್ದಾರೆ ಇಲ್ಲಿ. ದಯಮಾಡಿ ಜಿಗ್ ಜಾಗ್ ಬ್ಯಾರಿಕೇಡ್ ಮಾಡ್ಬೇಕು. ಎರಡೆರಡು ಬ್ಯಾರಿಕೇಡ್ ಮಾಡಿ ಸಿಬ್ಬಂದಿ ನೀವು ಒಬ್ಬರನ್ನೇ ಹಾಕ್ರಿ. ಯಾರು ಟ್ರಿಬಲ್ ರೈಡಿಂಗು ಸೈಲೆನ್ಸರ್ ತೆಗೆದು ಹೋಗ್ತಾರ ಅಥವಾ ಅಲ್ಲಿಗೆ 3-4 ಮಂದಿ ಕುಂತು ಅಲ್ಲಿಗೆ ಹೊಡ್ಕೊಂತ ಹೋಗ್ತಾರ, ಆ ಬೈಕ್ಗಳನ್ನ ಕಡ್ಡಾಯವಾಗಿ ಸೀಸ್ ಮಾಡ್ಬೇಕು. ಅದು ಬೇಕಾದವ್ರು ಇರಲಿ, ಯಾರೇ ನಮ್ಮ ಅಣ್ಣ ತಮ್ಮರಿದ್ರು ಬಿಡಂಗಿಲ್ಲ. ನಾಳೆ ಯಾರಾದರೂ ಫೋನ್ ಮಾಡಿ ಅಲ್ಲ ನಮ್ಮ ಹುಡುಗರು ಸರ್ ನಿಮ್ಮ ಹುಡುಗರು ಅಂದರೆ ನಮ್ಮದು ಇಲ್ಲ ನಿಮ್ಮದು ಇಲ್ಲ, ಆಗ ಕೆಲಸ ಆಗಲೇಬೇಕು, ಅದರಲ್ಲಿ ಯಾವುದು ಮುಲಾಜಿಲ್ಲ. ಅರ್ಥ ಆಯ್ತಿಲ್ಲ? ಇದನ್ನು ನೀವು ಅರ್ಥೈಸ್ಕೊಂಡ್ರೆ ಭಾಳ ಒಳ್ಳೆಯದು. ಇಲ್ಲ ಅಂತಂದ್ರೆ ಅವತ್ತಿನ ದಿನ ನಿಮ್ಮಿಬ್ಬರದು ಜವಾಬ್ದಾರಿ ಹೆಚ್ಚಿದೆ. ಅದನ್ನು ಈಗ ನಾ ಏನು ಹೇಳಿದ್ನಲ್ಲ ಚಾರ್ಜ್ ತಪ್ಪದೆ ಜಾರಿಗೆ ಬರಬೇಕು. ಇಲ್ಲಾಂದರೆ ನಾನು ಬಂದು ನಿಮ್ಮ ಜೊತೆಗೆ ಬೀದಿಯಲ್ಲಿ ನಿಂತು ಬಂದೋಬಸ್ತ್ ಮಾಡ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ದಯಮಾಡಿ. ಇನ್ನು ಮೂರನೇದು ಏನಂತಂದರೆ, ನೀವು ಯಾವುದೇ ಒಂದು ವಿಷಯದಲ್ಲಿ ಒತ್ತಾಯಪೂರ್ವಕವಾಗಿ ಯಾರ ಮೇಲೆ ಬಣ್ಣ ಹಾಕಂಗಿಲ್ಲ. ಒತ್ತಾಯಪೂರ್ವಕವಾಗಿ ಅಂದರೆ ಕೆಲವೊಂದು ಹಳ್ಳಿಗಳ ಕಡೆ ನಾನೇ ನೋಡೀನಿ, ಬೇರೆ ಟೈಮ್ನಾಗ ಸಿವಿಲ್ ಡ್ರೆಸ್ನಾಗ ಹೋಗೋ ಟೈಮ್ನಾಗ ದುಡ್ಡು ಕೊಡು, ಇಲ್ಲಾಂದ್ರೆ ಬಣ್ಣ ಎರಸ್ತೀವಿ ಅಂತಾರೆ. ಅದು ಹಾಕ್ಕೊಡು. ಅರ್ಥ ಆಯ್ತಿಲ್ಲ? ಬಣ್ಣ ಬೇಕಿದ್ರೆ ಆಡ್ರಿ, ಅದು ಬೇರೆ ವಿಚಾರ. ದುಡ್ಡಿನ ಸಲುವಾಗಿ ನೀವು ಬಣ್ಣ ಆಡ್ತೀರಂದ್ರೆ ಅದರಂಥ ಕೆಟ್ಟ ಪರಿಸ್ಥಿತಿ ಮತ್ತೆ ಯಾರಿಗೂ ಬರಬಾರ್ದಂತೆ ನಾನು. ಅದನ್ನು ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ಸಂಪ್ರದಾಯ ನೀವು ಗೌರವಿಸೋರ ಆದರೆ ಇದನ್ನು ಬಿಡ್ಬೇಕು ಫಸ್ಟ್. ಸಂಪ್ರದಾಯ ನಾವು ನಿಜವಾಗಿ ಗೌರವಿಸ್ತೀವಿ ಅಂದರೆ ದುಡ್ಡು ತೊಗೊಂಡು ಒತ್ತಾಯ ಮಾಡಿ ಬಣ್ಣ ಹಾಕೋದಂತೂ ಯಾವ ಸಂಪ್ರದಾಯದಾಗಿಲ್ಲ, ಅದನ್ನು ಮಾಡಲೂಬಾರ್ದು. ಅದು ಮಾಡೋದಂಥ ಯಾವುದೇ ಇವರಿದ್ರೂ ಅವ್ರಿಗೆ ಅವಕಾಶ ಇಲ್ಲ. ಕಾನೂನು ಪ್ರಕಾರ 384 ಕೇಸೇ ಮಾಡ್ಬೇಕು. ಯಾರು ದುಡ್ಡು ಕೊಟ್ಟು ದುಡ್ಡು ಹೇಳೋದು ಬಣ್ಣ ಹಾಕ್ತೀವಂತ ಎಲ್ಲೇ ಒಂದು ಕಡೆ ಆ ಕಂಪ್ಲೇಂಟ್ ಬಂದರೆ ಖಂಡಿತವಾಗಿ 384 ಪ್ರಕಾರ ಕೇಸ್ ಆಗಬೇಕು. ಇದನ್ನು ನೀವು ಮತ್ತೆ ಅದನ್ನು ಚಾರ್ಜ್ ತಪ್ಪದೆ ಜಾರಿಯಲ್ಲಿ ತರಬೇಕು. ನಾ ಯಾಕಂದರೆ ಈ ಶಾಂತಿ ಸಭೆಯಲ್ಲಿ ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಯಾವ ವಿಷಯದಲ್ಲಿನೂ ಕಾನೂನು ಚೌಕಟ್ಟು ವಿಷಯದಲ್ಲಿ ರಾಜಿ ಹಾಕ್ಕೊಡೋದು, ಶಾಂತಿ ಸುವ್ಯವಸ್ಥೆ ವಿಷಯದಲ್ಲಿನೂ ರಾಜಿ ಹಾಕ್ಕೊಡೋದು. ದಯಮಾಡಿ ಇದಕ್ಕೆ ತಾವೆಲ್ಲರಿಗೂ ನಿಮ್ಮ ಹಬ್ಬ ಮಾಡ್ಲಿಕ್ಕೆ ನಾವು ನಿಮ್ಮ ಜೊತೆಗಿರ್ತೀವಿ. ಈಗ ನಮ್ಮ ಇವ್ರು ಇನ್ಸ್ಪೆಕ್ಟರ್ ಅವ್ರು ಹೇಳಿದ್ರು ಏನಂತ, ನೀವು ಒಂದು ತಾಸು ಹೆಚ್ಚು ಕಡಿಮೆ ಆದ್ರೆ ನಾವು ಸಹಕಾರ ಮಾಡ್ತೀವಿ.
ಇಲ್ಲ ಅಂತ ನಾವು ಹೇಳಂಗಿಲ್ಲ. ಇನ್ನೊಂದು ಹೇಳ್ತೀನಿ ನಾನು, ರಸ್ತೆಗೆ ಇಷ್ಟು ನಮ್ಮನ್ನು ಬೆಂಕಿ ಹಚ್ಚಿಬಿಡ್ತೀರಿ, ಅಲ್ಲಿ ಅವನಿಗೊಬ್ಬನಿಗೆ ಹಾರ್ಟ್ ಅಟ್ಯಾಕ್ ಆಯಿತು, ಆಂಬುಲೆನ್ಸ್ ಹೋಗ್ಬೇಕು ಬರ್ಬೇಕು. ಹಾರ್ಟ್ ಅಟ್ಯಾಕ್ ಏನು ಹೇಳಿ ಕೇಳಿ ಬರ್ತದಾ? ಅಥವಾ ಯಾವುದನ್ನ ಹೆರಿಗೆ ಹೇಳಿ ಕೇಳಿ ಬರ್ತದ? ಒಂದು ತಾಯಿಗೆ ಹೆರಿಗೆ ಆಗಬೇಕು, ಅಥವಾ ಯಾರಿಗೇನ ಅನಾರೋಗ್ಯ ಹೇಳಿ ಕೇಳಿ ಬರ್ತದ? ಅಂಥ ಸಂದರ್ಭದಲ್ಲಿ ನಾವು ಗಮನದಲ್ಲಿ ಇಟ್ಕೋಬೇಕಾದ್ರೆ ಏನು, ಒಂದು ಆಂಬುಲೆನ್ಸ್ ಬಂದೋಗಷ್ಟು ದಾರಿಯನ್ನು ನಾವು ಕೊಡಬೇಕು. ಇದು ಮಾನವೀಯತೆ ದೃಷ್ಟಿ. ನೀವು ಒಪ್ತೀರಾ ಇಲ್ಲ ಇದನ್ನು? ನಿಜವಾಗಿ ಹೇಳ್ರಿ. ಈಗ ನಾವು ಇಲ್ಲೇ ಇದೀವಿ, ನಮ್ಗೆ ಯಾರಿಗ ದಿನ ಅನಾರೋಗ್ಯ ಆಗ್ಬೋದು ಆಗ್ಲಿಕ್ಕಿಲ್ಲ, ಯಾವುದೋ ಒಂದು ಮನೆಯಲ್ಲಿ ಏನೋ ಒಂದು ರೋಗ ರುಜಿನಲ್ಲಿಂದ ಇದಾಗ್ಬೋದು, ಅಥವಾ ಈ ಸಾವು ನೋವುಗಳು ಆಗೇ ಆಗ್ತಾವೆ ಪ್ರತಿದಿನ. ಅದು ಯಾಕೆ ನಾ ಆ ಓಣಿಯಲ್ಲಿ ಆಗಬಾರ್ದು ಅಂಥದಕ್ಕೆ ದಯಮಾಡಿ ಇದನ್ನು ಮನಗಾಣಬೇಕು ತಾವು. ಅಂಥದನ್ನು ಅವಾಯ್ಡ್ ಮಾಡ್ಕೊಂಡು ಮೊದಲೇ ಯಾರು ಇದನ್ನು ರಂಗಪಂಚಮಿನ ಏರಿಯಾದಲ್ಲಿ ಆಡ್ತಾರಲ್ಲ, ಒಂದಿನ ಮುಂಚಿತವಾಗಿ ನೀವು ಹೋಗ್ರಿ, ಆ ಸಂಘಟನೆಗಳ ಜೊತೆಗೆ ಮಾತಾಡ್ರಿ, ಎಲ್ಲಿ ಹಾಕ್ತೀರಪ್ಪ ನೀವು ಅದನ್ನು ಇದನ್ನು ಅಂತ ಹೇಳ್ರಿ. ಹಾಕಿದ ನಂತರ ರಸ್ತೆ ಸರಿ ಇದೆಯಲ್ಲ ನೋಡ್ಕೊಳ್ರಿ, ನೋಡ್ಕೊಂಡ ನಂತರ ನೀವು ಅಲೌಡ್ ಮಾಡಿ. ನೀವಾಯಿತು ಮತ್ತು ಮುನ್ಸಿಪಾಲ್ಟಿ ಅವ್ರನ್ನೊಬ್ಬರನ್ನ ಕರ್ಕೊಂಡೋಗ್ರಿ, ಕರ್ಕೊಂಡೋಗಿ ದಯಮಾಡಿ ಅದನ್ನು ಮಾಡಿದ್ರಂದ್ರೆ ನಾವು ಒಳ್ಳೇದದು. ಯಾಕೆ ನಾ ಹೇಳೋದು, ನೀವು ಬಣ್ಣ ಆಡೋಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಆದರೆ ನಾವು ನಮ್ಮ ಸಂತೋಷದ ಜೊತೆಗೆ ಇನ್ನೊಬ್ರಿಗೆ ಅಡಚಣೆ ಆಗಬಾರ್ದು, ಇನ್ನೊಬ್ರಿಗೆ ದುಃಖ ಆಗಬಾರ್ದು, ಅಷ್ಟೇ ನಮ್ಮದು. ಬಣ್ಣವನ್ನು ಎಲ್ಲರೂ ಆಡೋಣ. ನನಗೆ ನಾವು
ಎಲ್ಲರೂ ಕಾಮನ್ ಇಟ್ಟು ಮಧ್ಯಾಹ್ನ ಹೋಳ್ಗೆ ಊಟ ಎಲ್ಲ ಮಾಡಿ ಸಂಜೆಗೆ ಅವ್ರವ್ರ ಓಣ್ಯಾಗ ಅವ್ರವ್ರ ಕಾರ್ಯಕ್ರಮಗಳು ಇರ್ತಾವೆ ರೀ. ಇನ್ನು ಕೋಡ್ ಆಫ್ ಕಂಡಕ್ಟ್ ಬಂದತ್ತಂದ್ರೆ ನೀವು ಒಂದಿಟ್ಟು ರಿಸ್ಟ್ರಿಕ್ಷನ್ ಹಾಕೋರ, ಅದಕ್ಕೆ ಟೈಮಿಂಗ್ ಒಂದಿಟ್ಟು ಕೊಟ್ಟು ಕಾರ್ಯಕ್ರಮಗಳು ಇಲ್ಲೇ ನಿಮ್ಗೆ ಬರ್ತೈತಿ, ನೀವು 3 ವರ್ಷ ಮಾಡಿರಿ ಸರ ಅಂತ ಏನು ಘಟನೆಗಳು ಇಲ್ಲ. ಮರುದಿನ ಬೆಳಿಗ್ಗೆ 8ರಿಂದ ಮಧ್ಯಾಹ್ನ 2ರ ಮಟ್ಟ ಬಂದ ರೀ. ಸಂಜೆಗೆ 5, 5:30ಗೆ ಕಾಮನ್ ದಹನ ಆಕತಿ
ಇವ್ರು ಗಡದ ಕೆರೆ ಮೊದಲು ಕಾಮನ್ ಸುಟ್ಟು ಆಮೇಲೆ
ಸಂಜೆಕರೆ.
ಮುಂಜಾನೆ ಬಣ್ಣ ಆಡೋದು, ಸಂಜೆಗೆ ಕಾಮನ್
ಬಣ್ಣ
ಪಡಕೋಟ್ಯಾಗ ಹಂಗ ಆಕತ್ ಸರ್.
ಸುಡೋದು, ಉಲ್ಟಾ ನಿಮ್ದು.
ಹಾಂ ಹಾಂ ರೀ.
ಎಲ್ಲ ನಮ್ಮ ಫಸ್ಟ್ ಕಾಮನ್ ಸುಟ್ಟ ಆಮೇಲೆ.
ಇನ್ನು ಅವ್ರವ್ರ ಓಣ್ಯಾಗ ಏನು ಕಾರ್ಯಕ್ರಮ ಅದಾವ ಅವ್ರನ್ನ ಕೇಳಿ ನೀವು ನಿಮ್ಮಂದು ಪರ್ಮಿಷನ್ ತೊಗೊಂಡು ಮಾಡ್ತಾರೆ ಸರ್ ಎಲ್ಲ.
ಶಾಂತಿ ಸಭೆಗೆ ಆಗಮಿಸಿರುವಂಥ ಎಲ್ಲ ಹಿರಿಯ ಪೊಲೀಸ್ ಅಧಿಕಾರಿಗಳೇ ಮತ್ತು ಯಾವತ್ತೂ ಸಾರ್ವಜನಿಕರೇ, ಮಾಧ್ಯಮದ ಸ್ನೇಹಿತರೆ, ವಿಶೇಷವಾಗಿ ರಾಮದುರ್ಗದಲ್ಲಿ 2 ದಿನ ಹೋಳಿ ಹಬ್ಬ ಆಗ್ತದೆ. ಇಲ್ಲಿ ಗಡದ ಕೆರೆಯಲ್ಲಿ ಏನದಲ್ಲ, ಹುಬ್ಬಿ ನಕ್ಷತ್ರ ನೋಡಿ ಇವರು 24 ಸಂಡೇ ಇವ್ರು ಕಾಮನ್ ಸುಡ್ತಾರೆ. ಇಲ್ಲಿ 24ಕ್ಕೆ
ಇಲ್ಲಿ 24.
24 ಹುಬ್ಬಿ ನಕ್ಷತ್ರ ಐತಿ, 24ಕ್ಕೆ ಅವರು ಕಾಮನ್ ಸುಡ್ತಾರೆ. ಅವ್ರ ಅಂತ ಏನು ರಾಮದುರ್ಗ ಗಲಾಟೆ ಏನಲ್ಲ, ಅವ್ರು ಕಾಮನ್ ಸುಟ್ಟ ತಮ್ಮಷ್ಟಕ್ಕೆ ತಾವು ಹಬ್ಬ ಆಚರಣೆ ಮಾಡ್ತಾರೆ. ಮುಂದೆ 25ಕ್ಕೆ ಹುಣ್ಣಿಮೆ ಐತಿ. ಹುಣ್ಣಿಮೆ ದಿವಸ ಬೆಳಗ್ಗಿನ ಎಲ್ಲರೂ ಕಟ್ಟಿಗೆ ಇದು ಮಾಡಿ ತಮ್ಮ ಕಾಮನ್ನ ಕುಂದರ್ಸಿ ತಮ್ಮ ನಮ್ಮ ಮನೆಯಲ್ಲಿ ಸಿಹಿ ಅಡುಗೆ ಮಾಡಿ ಎಲ್ಲರೂ ಹಬ್ಬ ಆಚರಿಸ್ತಾರೆ. ಕೆಲವು ಕಡೆ ರಾಧಾಪುರ ಪೇಟೆ ಸೇರಿದಂತೆ ಕೆಲವು ಕಡೆ ಕೆಲವು ಕಾಮಣ್ಣನ ಹಬ್ಬದ ಸಲುವಾಗಿ ಕಾರ್ಯಕ್ರಮಗಳು ಮಾಡ್ತಾರೆ. ನೀತಿ ಸಂಹಿತೆ ಇದ್ದರೂ ಕೂಡ ಇಲಾಖೆ ಅಧಿಕಾರಿಗಳಲ್ಲಿ ವಿನಂತಿ ಏನಂತ ಹೇಳಿದ್ರೆ, ಸಾಯಂಕಾಲ ಅವತ್ತು ರಾತ್ರಿವರೆಗೆ ಸ್ವಲ್ಪ ಹೋಳಿ ಪದಗಳನ್ನ ಹಾಡೋದಾಗಲಿ, ಅದಕ್ಕೆ ಅಲ್ಲಂತೂ ರಾಜಕಾರಣ ಯಾವುದೂ ಇರೋದಿಲ್ಲ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮುಂದೆ 26 ಮಂಗಳವಾರ ಕಾಮದಹನ ಕೆಲವು ಕಡೆಯಲ್ಲಿ ಅಂಬೇಡ್ಕರ್ ನಗರದಾಗ ಅಲ್ಲಿ ಬೆಳಗ್ಗೆ 7 ಗಂಟೆಗೆ ಅವ್ರು ಕಾಮನ್ ಸುಡ್ತಾರೆ ಅವತ್ತು. ಉಳಿದಂತೆ ರಾಮದುರ್ಗ ನಗರ ಬಹುತೇಕ ಎಲ್ಲ ಕಾಮನ್ಗಳು ಸಾಯಂಕಾಲ 5ರಿಂದ 6 ಗಂಟೆ ನಂತರ ಸುಡ್ತವೆ ಎಲ್ಲರೂ. ಅದು ಬೆಳಗ್ಗೆನ ಇಲ್ಲಿ ಬಣ್ಣ ಸ್ಟಾರ್ಟ್ ಆಗ್ತದೆ ಸರ್. ಹಬ್ಬ 26th ಬೆಳಗ್ಗೆನ ಬಣ್ಣ ಇರ್ತದೆ. ನಂತರ ಒಂದು ಎಲ್ಲ ಯುವಕರಿಗೆ ತಾವು ಸ್ವಲ್ಪ ಅವೇರ್ನೆಸ್ ಏನು ಮೂಡಿಸ್ಬೇಕಂತಂದ್ರೆ, ಈ ಕೆಮಿಕಲ್ ಮಿಕ್ಸ್ ಬಣ್ಣ ಯೂಸ್ ಮಾಡಬೇಡ್ರಿ ಅಂತ. ಸಾಧ್ಯ ಆದಷ್ಟು ಡ್ರೈ ಬಣ್ಣ ಇದು ಮಾಡಿದರೆ ಸ್ವಲ್ಪ ಇದಿರ್ತದೆ. ಈ ರೀತಿ ನಮ್ಮಲ್ಲಿ ಕಾಮನ್ ಕಾರ್ಯಕ್ರಮ ನಡೀತಾವೆ. 26ಕ್ಕೆ ಸಾಯಂಕಾಲ 7-8 ಗಂಟೆ ಮಟನೂ ಸ್ವಲ್ಪ ನಂತರ ಇನ್ನೊಂದೇನು ಸರ್, ಕಾಮನ್ ಇರ್ತಾರೆ ರಸ್ತೆ ಒಳಗೆ, ಸ್ವಲ್ಪ ಸಾಯಂಕಾಲ ಸುಡು ಹೊತ್ನಾಗ ಇದಾದ್ರೆ ತೊಂದರೆ ಇಲ್ಲ. ಬಟ್ ಬೆಳಗ್ಗಿನ ನಡು ರಸ್ತೆದಾಗ ಇರ್ತಾರೆ, ಒಂದು ಸೈಡ್ ಅಟ್ಲೀಸ್ಟ್ ಬೈಕ್ ಹೋಗುವಷ್ಟಾರ ದಾರಿ ಬಿಡ್ಬೇಕಂತ. ಏನೋ ಒಂದು ಕಿರಾಣಿ ಅಂಗಡಿಗೆ ಇಲ್ಲೇ ಹೋಗ್ಬೇಕಾಗಿರ್ತದೆ, ಎಷ್ಟು ಸುತ್ತಾದ ಹೋಗೋದಾಗತ್ತೆ ಬೆಳಗ್ಗೆ ಅಂತನ. ಅದೊಂದು ಸ್ವಲ್ಪ ಕೆಲವು ಕಡೆ ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಇದು ಮಾಡ್ಕೊಂಡು ಈ ರೀತಿ ನಮ್ಮ ರಾಮದುರ್ಗ ಕಾಮನ್ನನ್ನು ಆಚರಣೆ ಮಾಡ್ತೀವಿ.
Thank you. ನಿಮಿತ್ತವಾಗಿ ಕರೆದಿರ್ತಕ್ಕಂಥ ಶಾಂತಿ ಸಭೆಯಲ್ಲಿ ಇರ್ತಕ್ಕಂಥ ನಮ್ಮ ಹಿರಿಯ ಅಧಿಕಾರಿಗಳಾದ ಮೊನ್ನೆ DYSP ಸಾಹೇಬ್ರೆ, ಸಹೋದರ PSI ಅವರೇ, ಇಲ್ಲಿ ಹೋಳಿ ಆಚರಣೆ ಸಲುವಾಗಿ ಬಂದಿರತಕ್ಕಂಥ ಗ್ರಾಮದ ಯುವಕರೇ, ಹಿರಿಯರೇ, ಮಾಧ್ಯಮ ಮಿತ್ರರೇ, ರಾಮದುರ್ಗದಲ್ಲಿ ನಾನು ನೋಡ್ದಂಗೆ ಹೋಳಿ ಆಚರಣೆ ಮಾಡ್ರೇಟಾಗಿ ಆಚರಣೆ ಮಾಡ್ತಾರೆ ಇಲ್ಲಿ. ಅಂತ ಏನು ಭಾಳ ಜೋರಾಗಿ ಆಚರಣೆಯನ್ನು ಮಾಡಿದ್ದನ್ನು ನಾನು 2 ವರ್ಷ ನೋಡಿಲ್ಲ. ಬಟ್ ಸಂಪ್ರದಾಯಕ್ಕೆ ತಕ್ಕಷ್ಟು ಆಚರಣೆಯನ್ನು ಮಾತ್ರ, ಯಾಕಂದ್ರೆ ಸಾಂಪ್ರದಾಯಿಕ ಊರವರೆಲ್ಲ, ರಾಮದುರ್ಗ ಅಂದ್ರೆ ಒಂದು ಸಂಪ್ರದಾಯಸ್ಥ ಊರಿದೆ. ಇಲ್ಲೆಲ್ಲ ಸಂಪ್ರದಾಯಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಆಚರಣೆಯನ್ನು ಮಾಡೋದನ್ನು ನಾನು ಸುಮಾರು 2 ವರ್ಷದಿಂದ ನೋಡಿ. ನಾನು ನೀವು ಅವತ್ತಿನ ದಿನ ಇನ್ನುಳಿದ ಕಡೆ ಏನು ಮಾಡ್ತಾರಂತಂದ್ರೆ ಮೊದಲು ಕಾಮಣ್ಣ ಸುಡ್ತಾರೆ, ಆಮೇಲೆ ಬಣ್ಣ ಆಡ್ತಾರೆ. ನೀವು ರಾಮದುರ್ಗದವ್ರದ್ದು ಆಚರಣೆ ಹೆಂಗಂದ್ರೆ ಮೊದಲು ಬಣ್ಣ ಆಡಿ ಆಮೇಲೆ ಸಂಜೆ ಕಾಮಣ್ಣ ಸುಡೋದು. ಇರಲಿ, ತೊಂದರೆ ಇಲ್ಲ, ಮಾಡೀರಿ. ಬಟ್ ಆಲ್ರೆಡಿ ಈಗ ನಮ್ಮ ಬುಡ್ಡಗಳು ಸರ್ ಅದು ಹೇಳಿದ್ರು ಏನಂತೇಳಿ, ಕೆಲವೊಂದಿಷ್ಟು ಕಾಮಣ್ಣಗಳನ್ನು ಲಾಸ್ಟ್ ಇಯರ್ ನಾನು ನೋಡೀನಿ. ಏನು ಮಾಡ್ತಾರಂತಂದ್ರೆ ಕಂಪ್ಲೀಟ್ ಒಟ್ಟ ರಸ್ತೆ ಒಂದು ಸ್ವಲ್ಪನೂ ಹೋಗಿ ಸಂಪೂರ್ಣ ರಸ್ತೆ ಆವೃತ ಆಗಂಗೆ ಮಾಡ್ತೀರಿ. ಅದನ್ನೊಂದು ಅವಾಯ್ಡ್ ಮಾಡ್ಬೇಕು ದಯವಿಟ್ಟು. ಯಾರ್ಯಾರ ನೀವು ಹೋಳಿ ಕಮಿಟಿಯವ್ರು ಬಂದಿರಲ್ಲ, ಬಂದವ್ರಿಗೆ ನಮ್ಮದೊಂದು ಇಲಾಖೆಯಿಂದ ಇದು ಸೂಚನೆ ಏನಪ್ಪ ಅಂತಂದ್ರೆ, ಕನಿಷ್ಠ ಪಕ್ಷ ವೆಹಿಕಲ್ಗಳ ಮೂವ್ಮೆಂಟ್ ಆಗ್ಲಾಕ ಅವಕಾಶ ಸಿಗುವಷ್ಟು ಇದು ಮಾಡಿರಿ. ಆಮೇಲೆ ಕೆಲವೊಂದು ಕಾಮಣ್ಣ ಸುಟ್ಟ ಮೇಲೆ ನೀವು ನೋಡ್ತಿರಲ್ಲ ರಸ್ತೆಗಳು, ಇವತ್ತಿನ ದಿವಸ ಜಲ್ದಿ ರಸ್ತೆಗಳು ರಿಪೇರಿ ಆಗೋದು ಕಷ್ಟ ಆಗಿರ್ತೈತೆ ಒಮ್ಮೊಮ್ಮೆ, ಏನೇನೋ 108 ಕೆಲಸದ ನಿಮಿತ್ತ. ಅಂಥದ್ರಲ್ಲಿ ನೀವು ಆ ರೋಡ್ ಮೇಲೆ ಸುಡೋದ್ರಿಂದ 5 ರೋಡನು ಹಾಳಾಗ್ತೈತಿ. ಅದಕ್ಕೆ ದಯವಿಟ್ಟು ಆ ರೋಡ್ ಹಾಳಾಗಬಾರ್ದು ಅಂತಂದ್ರೆ ಅದ್ರ ಕೆಳಗಡೆ ಒಂದು ಟಿನ್ ಸೀಟ್ ಇಟ್ಟು ನೀವು ಕಾಮಣ್ಣನ ಸುಟ್ರಿ ಅಂದ್ರೆ ಭಾಳ ಒಳ್ಳೇದು. ಯಾಕಂದ್ರೆ ನಮ್ಮಲ್ಲಿ ಕೆಲವು ಬಾಗಲಕೋಟದಾಗ ಅದು ನಾನು ಆ ಥರ ಸುಟ್ಟದನ್ನು ನೋಡಿ ನಾನು. ಅದಕ್ಕೆ ನಮ್ಮ ಇಲಾಖೆಯಿಂದ ಅದೊಂದು ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ಕೆಳಗಡೆ ಟಿನ್ ಶೀಟ್ ಹಾಕಿ ನೀವು ಕಾಮಣ್ಣ ಸುಟ್ರಿ ಅಂತಂದ್ರೆ ಆ ರೋಡ್ ಒಂದಿಷ್ಟು ಹಾಳಾಗ್ಲಾರ್ದ ಹಂಗೆ ಉಳಿತೈತಿ ಅಂತಕ್ಕಂಥದ್ದು. ಆಮೇಲೆ ಇನ್ನೊಂದು ಬುಡಗಳು ಸರ್ ಹೇಳಿದ್ರಲ್ಲ, ಕೆಮಿಕಲ್ ಮಿಶ್ರಿತ ಬಣ್ಣವನ್ನು ಬಳಸಲಾರ್ದ ನೈಸರ್ಗಿಕ ಬಣ್ಣವನ್ನು ಬಳಸ್ರಿ ಅಂತಾರೆ. ಗಣಪತಿ ಹಬ್ಬ ಬಂದಾಗ ನಾವು ಭಯಂಕರ ಅದನ್ನು ಜೋರು ಜೋರು ಮಾಡಿ ಹೇಳಿದ್ವಿ, ಏನಂತ, ಎಲ್ಲ ಮಣ್ಣಿನ ಗಣಪತಿ ಇರ್ಬೇಕು, ಮಣ್ಣಿನ ಗಣಪತಿ ಇರ್ಬೇಕು. ಆಮೇಲೆ ಕೂತ ಮೇಲೆ ಹೋಗಿ ನೋಡಿದ್ವಿ, 100ಕ್ಕೆ 80% ಪ್ಲಾಸ್ಟರ್ ಆಫ್ ಪ್ಯಾರಿಸ್ದು ಇದ್ದು. ಅಂದ್ರೆ ನಾವು ಅದನ್ನು ಎಲ್ಲರೂ ಹೇಳ್ಕೊಂತ ಹೊಂಟೀವಿ. ಬಟ್ ಆಡಿದ್ರೆ ಭಾಳ ಒಳ್ಳೇದು. ಆಮೇಲೆ ನಮ್ಮ ರೈತ ಮುಖಂಡ ಮಿಲಾನಿ ಅಂತೂ ತೀರೇ ದೊಡ್ಡ ಸಜೆಷನ್ ಕೊಟ್ರು, ನೋಡಿದ್ರಲ್ಲ ನೀವು. ಒಟ್ಟು ಬಣ್ಣನೂ ಆಡಬೇಡ್ರಿ, ನೀವು ಕಟ್ಟಿಗೆನೂ ಸುಡಬೇಡ್ರಿ, ಏನು ಮಾಡ್ತೀರಿ ಎಲ್ಲ ಉಣಾರು ತಿನ್ನೋರು ಕೊಡ್ರಿ ಅಂತಾರೆ ಅದು. ಇರಲಿ, ಅವ್ರದ್ದು ಅಭಿಪ್ರಾಯ ಅದ. ಆ ರೀತಿ ಮಾಡೋಕ್ಕಾಗಂಗಿಲ್ಲ. ಸಂಪೂರ್ಣ ಆಚರಣೆಗಳು ಮೊದಲಿಂದ ಬಂದವು ಇವ. ಆಮೇಲೆ ಇದ್ರ ನಡಕ್ಕೆ ನಾನು ಹೇಳೋದೇನಂತಂದ್ರೆ, ಕೆಲವು ಈ ಹೋಳಿ ಹಬ್ಬ ಐತೆ ಅಂತೇಳಿ ಹುಡುಗರ ಹಲಿಗೆ ಬಡ್ಕೊಂತ ಟೂ ವೀಲರ್ ಮೇಲೆ ಓಡಾಡ್ತಾರೆ. ಆ ಇದ್ರಿಗೆ ಬರುವ ಮನುಷ್ಯ ಯಾವ ಹಿಂದೂ ಅದಾನೋ ಗೊತ್ತಿಲ್ಲ, ಯಾವ ಮುಸ್ಲಿಂ ಅದಾನೋ ಗೊತ್ತಿಲ್ಲ, ಯಾವ ಇನ್ನೊಬ್ಬ ಜಾತಿ ಜನಾಂಗದವ ಅದಾನೋ ಗೊತ್ತಿಲ್ಲ. ಆಕಸ್ಮಿಕವಾಗಿ ಬೈಕ್ಗಳು ಟಚ್ ಆಗಿ ಇದ್ದ ಸಣ್ಣ ಸಣ್ಣ ಹುಡುಗರು, ಎರಡು ಹುಡುಗರು ನ್ಯಾಯ ಮಾಡ್ಕೊಂಡಿದ್ದ ಇಡೀ ಊರೆಲ್ಲ ನ್ಯಾಯ ಮಾಡೋಂಥ ಪರಿಸ್ಥಿತಿಗಳಾಗಬಾರ್ದು. ಯಾಕಂತಂದ್ರೆ ನಾವು ಶಾರ್ಟ್ಲಿ ಒಂದು ಬರೀ ಬೈಕ್ ವರ್ಸಸ್ ಬೈಕ್ ಟಚ್ ಮಾಡ್ಕೊಂಡಿದ್ದಕ್ಕೆ ನ್ಯಾಯ ಆಗಿರ್ತಕ್ಕಂಥ ಉದಾಹರಣೆಗಳನ್ನು ನೋಡಿರಿ. ಅದಕ್ಕೆ ನಾನು ಆದಷ್ಟು ಹುಡುಗರನ್ನು ಈ ಹಲಗಿ ಬಡ್ಕೊಂಡು ಬೈಕ್ ಮೇಲೆ ಓಡಾಡ್ತಕ್ಕಂಥದ್ದನ್ನು ಅವಾಯ್ಡ್ ಮಾಡ್ಲಕ್ಕ ತಾವೆಲ್ಲ ಹಿರಿಯರು ಬಂದವರು ದಯವಿಟ್ಟು ಹೇಳ್ರಿ. ಹಲಗಿ ಬಾರ್ಸ್ಲಾಕ ಪೊಲೀಸ್ ಇಲಾಖೆಯಿಂದ ಯಾವ್ದು ಅಡ್ಡಿ ಇಲ್ಲ. ಹೋಳಿ ಆಚರಣೆಗೂ ನಮ್ದು ಯಾವ್ದು, ದಯವಿಟ್ಟು ಸೈಡಿಗಿರೋ ಜಾಗದೊಳಗೆ ಕುಂತ ಹಲಗಿ ಬಿಡಿರಿ. ಬಣ್ಣ ಆಡಕ್ಕೂ ಏನೂ ತೊಂದರೆ ಇಲ್ಲ. ಬಣ್ಣ ಆಡ್ಬೇಕು, ಹೆಂಗೆ ಆಡ್ಬೇಕು? ನನ್ನ ಮನ್ಸ ಅವನ ಮನ್ಸ ಒಪ್ತೈತಿ ಅಂದ್ರೆ ಬಣ್ಣ ಆಡ್ಬೇಕು. ಕೆಲವರು ಬೀಯಿಂಗ ಹಿಂದೂನ, ಕೆಲವರು ಬಣ್ಣ ಆಡಕ್ಕೆ ಇಷ್ಟಪಡಂಗಿಲ್ಲ. ಬಣ್ಣ ಹಚ್ಚಕ್ಕೆ ಹೋಗೋಣ ಅವ್ರ ದೂರ ಸರಿತಾರ, ಇಲ್ಲ ಯಾಕೆ ಹಚ್ಚಕ್ಕೆ ಬಂದೀವಿ ಅಂತ ನ್ಯಾಯ ಮಾಡ್ತಾರೆ. ದಯವಿಟ್ಟು ಯಾವ ಮನಸಾಪೂರ್ವಕವಾಗಿ 100ಕ್ಕೆ 100 ಬಣ್ಣ ಆಡಬೇಕು ನಾನು ಅಂತೇಳಿ ಯಾವ ಆಡಕ್ಕೆ ಮನಸ ಇಚ್ಛಾಪಟ್ಟು ಬರ್ತಾನೆ ಅವ್ರನ್ನ ಕರ್ಕೊರಿ, ಬಣ್ಣ ಆಡ್ರಿ. ಯಾವ ಆಡಂಗಿಲ್ಲ ಮಾಡಂಗಿಲ್ಲ ಅಂತಿರ್ತಾನೆ, ದಯವಿಟ್ಟು ಅವ ದೂರ ಹೋಗೋಣ ಅವ್ನು ಬಿಡ್ರಿ. ಒತ್ತಾಯಪೂರ್ವಕವಾಗಿ ಯಾರಿಗೆ ಬಣ್ಣ ಹಾಕ್ತಕ್ಕಂಥ ಕೆಲಸ ಮಾಡಬೇಡ್ರಿ. ಆಮೇಲೆ ಇನ್ನೊಂದು, ನಾವು ಸಣ್ಣವ್ರಿದ್ದಾಗ ನೋಡ್ತಿದ್ವಿ, KSRTC ಬಸ್ನ್ಯಾಗ ಹೋಗೋರು ಈಟ್ ಕೆಟ್ಟ ಹೋಗ್ತಿದ್ರು, ಬಣ್ಣ ಬಕೆಟ್ ತೊಗೊಂಡು ಗೊಸ್ತಿದ್ರು. ಬೇಡ ಅದೆಲ್ಲ. ಈಗಂತೂ ಎಲ್ಲ ಬಸ್ ತುಂಬ ಎಲ್ಲ ತಾಯಂದ್ರು ಭಾಳ ಇರ್ತಾರೆ ಈಗ. ಅದಕ್ಕೆ ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಯಾರೇ ಇರ್ತಿರಲ್ಲ ಸುಮ್ಮನೆ ಅದೇ ಹೆಣ್ಮಕ್ಳಿಗೆ ಅದು ಸಿಡಿದು ಮಾಡಿ ಏನಾರ ಆಯ್ತು ಅಂತಂದ್ರೆ ಅವೆಲ್ಲ ನಾಳೆ ಬೇರೆ ಥರ ಕಲರ್ ತೊಗೋತೈತಿ. ಅದಕ್ಕೆ ನೀವು ಯಾರು ಬಣ್ಣ ಆಡ್ತೀರಿ, ನಿಮ್ಮ ಮನ್ಸ ಮನ್ಸ ಹೊಂದಾಣಿಕೆ ಇರೋರ್ನ ಕರ್ಕೊಂಡು ಬಣ್ಣ ಆಡ್ರಿ. ಆಮೇಲೆ ಬಣ್ಣನೂ ಲಾಸ್ಟ್ ಇಯರ್ ನೋಡಿದ್ ನಾನು, ಮಧ್ಯಾಹ್ನ ಆತ ಆತ ಅನ್ನೋದ್ರಾಗ ಮುಗ್ದ ಹೋಗಿತ್ತದು. ಹಂಗೆ ಯಾವಾಗ ಶುರು ಆತ ಯಾವಾಗ ಬಂದಾತನೋ ಗೊತ್ತಾಗ್ಲಿಲ್ಲ. ಆಗ್ಲಿ, ತೊಂದರೆ ಇಲ್ಲ. ನೀವು ಎಷ್ಟೋ ತನ ಆಡೋದಕ್ಕೆ ನಾವೇನು ಇಷ್ಟ ತಾಸು ಆಡ್ರಿ, ಇಷ್ಟಕ್ಕನ ಇದು ಮಾಡ್ರಿ, ಹಂಗೆ ಆ ಥರ ಏನಿಲ್ಲ. ಬಟ್ ಏನು ಆಡಿದ್ರು ಅದೊಂದು ಶಿಸ್ತುಬದ್ಧವಾಗಿರ್ಬೇಕು. ಆ ಥರ ಬಣ್ಣ ಲಾಸ್ಟ್ 2 ವರ್ಷ ನಾನು ನೋಡಿ ನಾನು. ಈ ವರ್ಷನೂ ನೀವು ಹಾಗೆ ಆಚರಣೆ ಮಾಡ್ತೀರಿ ಅಂತ ಅನ್ಕೊಂಡು ನಾನು. ಆಮೇಲೆ ಮತ್ತೇನಂತ ಹೇಳಂತ ದೊಡ್ಡ ದೊಡ್ಡ ಪ್ರೀವಿಯಸ್ ಹಿಸ್ಟ್ರಿ ತೊಗೊಂಡ್ರೆ ಇಲ್ಲೇನು ಹೋಳಿ ಹಬ್ಬದೊಳಗೆ ಯಾವುದೇ ರೀತಿ ಆ ಥರದ ಗಲಾಟೆಗಳಾಗಿಲ್ಲ ಅಂತಕ್ಕಂಥದ್ದನ್ನು ನೀವು ಲಾಸ್ಟ್ ಇಯರು ಹೇಳಿರಿ ಕೆಲವರು ಹಿರಿಯರು. ಈಗನೂ ಸಭೆಯನ್ನು ಕರೆದಾಗ ನೋಡಿ ನಾನು, ಯಾವುದೇ ಶಾಂತಿ ಸಭೆ ಕರೀರಿ ನೀವು, ಕರೆದಾಗ ಎಲ್ಲರೂ ಹೇಳ್ತಾರೆ ಸರ್ ನಮ್ಮ ಊರು ಭಾಳ ಶಾಂತ ರೀ, ನಮ್ಮ ಊರಾಗ ಒಂದರೆ ಆಗೈತೆ ನೋಡ್ರಿ, ಉದಾಹರಣೆನೇ ಇಲ್ರಿ, ಹಿಂಗೆ ಅನ್ಕೊಂತ ಅನ್ಕೊಂತಾನೆ ಏನಾರು ಆಕಿರ್ತಾವೆ. ಆದಷ್ಟು ಯುವಕರು ಯಾರು ಬಣ್ಣ ಆಡೋರು ಅದಾರಲ್ಲ, ದಯವಿಟ್ಟು ಜಾಗೃತರಾಗಿರಿ, ಹುಷಾರ್ಲೆ ಬಣ್ಣ ಆಡ್ರಿ.
ಏನಾರ ಒಂದು ಸಣ್ಣ ಪುಟ್ಟ ಘಟನೆಗಳಾಗಿ ನಮ್ಮ ಊರಿನ ಮರ್ಯಾದೆಗೆ ಧಕ್ಕೆ ಬರ್ತಕ್ಕಂಥ ಒಂದು ಕೆಲಸ ಮಾತ್ರ ಆಗಬಾರ್ದು. ಇಲಾಖೆಯಿಂದ ಸಂಪೂರ್ಣ ನಿಮಗೆ ಸಹಕಾರ ಅಂತೂ ಐತೆ ಐತಿ. ಅವತ್ತಿನ ದಿನ ಎಲ್ಲ ಕಡೆ ಪೊಲೀಸರು ಇರ್ತಾರೆ. ಏನೇ ತೊಂದರೆ ತ್ರಾಸಗಳಿದ್ದು ಅಂತಂದ್ರೆ ನಿಮ್ಮಲ್ಲೇ ನ್ಯಾಯ ಮಾಡ್ಕೊಳ್ಳಾರ್ದ ದಯವಿಟ್ಟು ನಮ್ಮ ಗಮನಕ್ಕೆ ತೊಗೊಂಬರ್ರಿ. ನಾವು ಸ್ಪಂದಿಸ್ಲಿಲ್ಲ ಅಂದ್ರೆ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತೊಗೊಂಬರ್ರಿ. ಎಲ್ಲರೂ ಕೂಡಿ ಇಲ್ಲಿ ಯಾವುದೇ ರೀತಿ ಘಟನೆಗಳಾಗ್ಲಾರ್ದಂಗೆ ಶಾಂತಿಯುತವಾಗಿ ಹೋಳಿ ಆಚರಣೆ ಮಾಡ್ಲಿಕ್ಕೆ ನೀವು ಪೊಲೀಸ್ ಇಲಾಖೆಯನ್ನು ತಾವೆಲ್ಲ.